ನಮಸ್ಕಾರ ಸ್ನೇಹಿತರೆ, ಮಳೆ ಬರುವ ಮುನ್ನ ಮೋಡ ಕವಿಯುತ್ತದೆ, ಗಾಳಿ ಬೀಸುತ್ತದೆ. ಹಾಗೆಯೇ ಮನುಷ್ಯನ ಜೀವನದಲ್ಲಿ ದೊಡ್ಡ ಕಷ್ಟ ಬರುವ ಮುನ್ನ ಕಾಲ ಅಥವಾ ದೇವರು ನಮಗೆ ಕೆಲವೊಂದು ಸೂಚನೆಗಳನ್ನು ನೀಡುತ್ತಾರೆ ಎಂದು ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ. ಅನೇಕ ಬಾರಿ ನಾವು ಈ ಸೂಚನೆಗಳನ್ನು ನಿರ್ಲಕ್ಷಿಸುತ್ತೇವೆ. ಆದರೆ ಯಾರು ಇದನ್ನು ಮೊದಲೇ ತಿಳಿದುಕೊಳ್ಳುತ್ತಾರೋ ಅವರು ತಮ್ಮ ಜೀವನವನ್ನು ರಕ್ಷಿಸಿಕೊಳ್ಳಬಹುದು. ಹಾಗಾದರೆ ಆ ಸೂಚನೆಗಳು ಯಾವುವು? ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೂರನೇ ಸೂಚನೆ ತುಂಬ ಮುಖ್ಯವಾದದ್ದು. ಮೊದಲ ಸೂಚನೆ: ಮನೆಯಲ್ಲಿ ಕಲಹ ಮತ್ತು ಹಿರಿಯರಿಗೆ ಅಗೌರವ. ಚಾಣಕ್ಯ ನೀತಿಯ ಪ್ರಕಾರ ಯಾವ ಮನೆಯಲ್ಲಿ ಕಾರಣವಿಲ್ಲದೆ ದಿನವೂ ಜಗಳಗಳು ನಡೆಯಲು ಶುರುವಾಗುತ್ತವೆಯೋ ಅಲ್ಲಿ ಲಕ್ಷ್ಮಿ ನಿಲ್ಲುವುದಿಲ್ಲ. ಎಲ್ಲಿ ಹಿರಿಯರಿಗೆ, ತಂದೆ ತಾಯಿಗೆ ಅಗೌರವ ಸಿಗಲು ಶುರುವಾಗುತ್ತದೆಯೋ ಅದು ನಿಮ್ಮ ವಿನಾಶದ ಮೊದಲ ಸೂಚನೆ. ನೆನಪಿಡಿ, ತುಳಸಿ ಗಿಡ ಒಣಗುವುದು ಹೇಗೆ ಅಶುಭವೆಂದು ಹೇಳುತ್ತಾರೋ ಹಾಗೆಯೇ ಮನೆಯ ನೆಮ್ಮದಿ ಹಾಳಾಗುವುದು ಕೆಟ್ಟ ಸಮಯದ ಆರಂಭವಾಗುತ್ತದೆ. ಎರಡನೇ ಸೂಚನೆ: ದುಷ್ಟರ ಸಹವಾಸ ಮತ್ತು ಬುದ್ಧಿಭ್ರಮಣೆ. ವಿನಾಶಕಾಲೇ ವಿಪರೀತ ಬುದ್ಧಿ. ಮನುಷ್ಯನಿಗೆ ಕೆಟ್ಟ ಸಮಯ ಹತ್ತಿರವಾದಾಗ ಅವನಿಗೆ ಒಳ್ಳೆಯವರ ಮಾತು ಕಹಿಯಾಗುತ್ತದೆ ಮತ್ತು ಕೆಟ್ಟವರ ಸಹವಾಸ ಸಿಹಿಯಾಗಿರುತ್ತದೆ. ಯಾವಾಗ ಒಬ್ಬ ವ್ಯಕ್ತಿ ತನ್ನ ಹಿತೈಷಿಗಳ, ಗುರುಗಳ ಮಾತನ್ನು ಕೇಳುವುದನ್ನು ನಿಲ್ಲಿಸಿ ದುಷ್ಟರ ಮಾರ್ಗದಲ್ಲಿ ನಡೆಯಲು ಆಸಕ್ತಿ ತೋರಿಸುತ್ತಾನೋ ಆಗ ತಿಳಿಯಿರಿ, ಆತನ ಪತನದ ಹಾದಿ ಶುರುವಾಗಿದೆ ಎಂದರ್ಥ. ಮೂರನೇ ಸೂಚನೆ: ಕಾರಣವಿಲ್ಲದ ಆಲಸ್ಯ ಮತ್ತು ತಪ್ಪು ನಿರ್ಧಾರಗಳು. ಮೂರನೇ ಮತ್ತು ಅತಿ ಮುಖ್ಯವಾದ ಸೂಚನೆ ಆಲಸ್ಯ. ಯಾವಾಗ ಮನುಷ್ಯನಿಗೆ ಕೆಲಸ ಮಾಡಲು ಉತ್ಸಾಹವಿರುವುದಿಲ್ಲವೋ, ಕಣ್ಣ ಮುಂದೆ ಕೆಲಸವಿದ್ದರೂ ಅದನ್ನು ನಾಳೆಗೆ ಮುಂದೂಡುತ್ತಾನೋ ಅದು ಬಡತನ ಬರಲು ಲಕ್ಷಣ. ಒಬ್ಬ ವ್ಯಕ್ತಿ ಪದೇ ಪದೇ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಹಣ ಕಳೆದುಕೊಳ್ಳಲು ಶುರು ಮಾಡಿದರೆ ಅದು ಕೂಡ ಎಚ್ಚರಿಕೆಯ ಗಂಟೆ. ಚಾಣಕ್ಯರು ಹೇಳುತ್ತಾರೆ, ಧನವನ್ನು ರಕ್ಷಿಸಿ, ಏಕೆಂದರೆ ಕಷ್ಟಕಾಲದಲ್ಲಿ ಅದೇ ನಿಮ್ಮ ನಿಜವಾದ ಮಿತ್ರ. ಸ್ನೇಹಿತರೆ, ಈ ಲಕ್ಷಣಗಳು ನಿಮ್ಮ ಗಮನಕ್ಕೆ ಬಂದರೆ ಭಯಪಡಬೇಡಿ, ಬದಲಾಗಿ ಎಚ್ಚೆತ್ತುಕೊಳ್ಳಿ. ದೇವರ ಪ್ರಾರ್ಥನೆ ಮತ್ತು ಸತ್ಕರ್ಮಗಳಿಂದ ಕೆಟ್ಟ ಸಮಯವನ್ನು ಬದಲಾಯಿಸಬಹುದು. ನಿಮಗೂ ಇಂತಹ ಅನುಭವ ಆಗಿದೆಯೇ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.